ನೆನ್ನೆ ರಾತ್ರಿ ಮಾಗಡಿ ಪಟ್ಟಣದಲ್ಲಿ ಕೆ ಆರ್ ಎಸ್ ಪಕ್ಷದವರ ಮೇಲೆ ಹಲ್ಲೆ ಆರೋಪ ಕೇಳಿಬಂದಿದೆ. ಸುಳ್ಳು ಆರೋಪಗಳನ್ನು ಮಾಡಿ ಕೆ ಆರ್ ಎಸ್ ಸಂಘಟನಾಗಾರರಿಗೆ ತಿಪಟೂರು ಇಒ ಶಿವರಾಜಯ್ಯ ಹಾಗೂ ಪುಡಾರಿಗಳು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಹಲ್ಲೆ ಮಾಡಿದ್ದಾರೆ ಎಂಬ ಆರೋಪ ಜನಸಾಮಾನ್ಯರಿಂದ ಕೇಳಿ ಬರ್ತಾ ಇದೆ. ತಿಪಟೂರಿನ ಸರ್ಕಾರಿ ಅಧಿಕಾರಿ ಇಒ ಶಿವರಾಜಯ್ಯನ ಹಾಗೂ ಸಂಗಡಿಗರು ಗಲಾಟೆ ಮಾಡಿರುವ ಸಂದರ್ಭದಲ್ಲಿ ಸರ್ಕಾರಿ ವಾಹನ ಕಂಡು ಬರುವ ದೃಶ್ಯಾವಳಿಗಳನ್ನು ಕಾಣಬಹುದಾಗಿದೆ. ತುಮಕೂರು ಜಿಲ್ಲೆಯ ಜೂರಿ ಸೆಕ್ಷನ್ನಿಂದ ರಾಮನಗರ ಜಿಲ್ಲೆಗೆ ಪಯಣ ಮಾಡುವಾಗ ಸರ್ಕಾರಿ ವಾಹನ ಯಾಕೆ ಬಳಸ್ತೀರಾ ಅಂತ ಕೇಳಿದಕ್ಕೆ ಗುಂಡಾವರ್ತಿಯಂತೆ ನಿಜವಾ ಕೆ ಆರ್ ಎಸ್ ಪಕ್ಷದವರು ಹೇಳುವ ಮಾಹಿತಿಯಂತೆ ಎಫ್ಐಆರ್ನಲ್ಲಿ ವಾಹನದ ಬಿಡಿ ಭಾಗಗಳನ್ನು ಮಾರಿ ಬದುಕು ಕಟ್ಟಿಕೊಳ್ಳುವಂಥ ಸನ್ನಿವೇಶವೇನಿತ್ತು ಅಂತ ಪ್ರಶ್ನೆ ಮಾಡಿದ್ದಾರೆ. ಅದೇನೇ ಆಗಿರಲಿ, ಕಾನೂನು ಚೌಕಟ್ಟಿನಲ್ಲಿ ಮುಂದುವರೆಯುವುದನ್ನು ಕೈಬಿಟ್ಟು ಕೈ ಮಾಡುವ ಪ್ರಮೇಯವೇನಿತ್ತು ಎಂಬುದು ತೋಚದಾಗಿದೆ ಅಂತ ಜನಸಾಮಾನ್ಯರು ಮಾತನಾಡಿದ್ದಾರೆ. ಕೆ ಆರ್ ಎಸ್ ಪಕ್ಷದವರು ಹೇಳುವುದೇನೆಂದರೆ, ಸಿದ್ಧಾಂತ ರಾಜ್ಯದಲ್ಲಿ ಸರ್ಕಾರಿ ವಾಹನ ಯಾರೇ ದುರುಪಯೋಗ ಪಡಿಸಿಕೊಂಡ ಅಧಿಕಾರಿಗಳ ವಿರುದ್ಧ ಸದಾ ನಮ್ಮ ಹೋರಾಟ ಇರುತ್ತದೆ ಅಂತ. ಪ್ರಶ್ನೆ ಮಾಡುವುದು ನಮ್ಮ ಹಕ್ಕು, ನ್ಯಾಯ ಕೊಡಿಸುವುದು ನಿಮ್ಮ ದಯೆ ಅಂತ ಹೋರಾಟಕ್ಕಾಗಿ ನಿಂತಿದ್ದೇವೆ. ಹಣದ ಹಿಂದೆ ಹೋಗಿದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡುವುದೇ ಬೇಕಾಗಿರುವುದಿಲ್ಲ ಎಂಬುದಾಗಿ ತಿಳಿಸಿದ್ದಾರೆ. ನಮ್ಮ ತಪ್ಪು ಒಪ್ಪುಗಳನ್ನು ಪರಿಶೀಲಿಸಿ ಮಾಗಡಿ ಪೊಲೀಸ್ ಠಾಣೆ ಅಧಿಕಾರಿಗಳು ನಮ್ಮ ಸಂಘಟನೆಗೆ ನ್ಯಾಯ ದೊರಕಿಸಿಕೊಟ್ಟಿರುವುದಕ್ಕೆ ಅನಂತ ಅನಂತ ನಮನಗಳನ್ನು ತಿಳಿಸಿದ್ದಾರೆ. ಮಾಗಡಿ ಪೊಲೀಸ್ ಠಾಣೆಯಲ್ಲಿ F I R act and section the Bharat ನೀತಿ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರು ಈ ಒಂದು ಇದರಲ್ಲಿ one eighty nine, one two six, one one five, three five two, three five one bar two, three five one bar three, one nine zero ಈ ರೀತಿ ಇದೆ ಎಂಬುದಾಗಿ ಕಂಡು ಬಂದಿದೆ. ಸುಮಾರು ತಿಂಗಳ ಹಿಂದೆ ಇದೇ ಸರ್ಕಾರಿ ವಾಹನ ಶಿವರಾಜ ದುರುಪಯೋಗ ಪಡಿಸ್ಕೊಳ್ತಾ ಇದ್ರು. ನಾವು ಅದನ್ನು ತಡೆದು ಆ ದಿನದಲ್ಲಿ ಕೆಲವು ಮಾಧ್ಯಮ ಮಿತ್ರರು ಅನ್ಯಾಯ ಕಂಡು ನ್ಯಾಯಪರ ನಿಂತು ನ್ಯಾಯ ಕೊಡಿಸಿದ್ರು. ಆದರೆ ಮಾಗಡಿ ತಾಲೂಕಿನಲ್ಲಿ ನ್ಯಾಯದ ಪರವಿಲ್ಲದೆ ಅನ್ಯಾಯದ ಪರ ನಿಂತ ಕೆಲ ಮಾಧ್ಯಮದವರು ಎಂಬುದೇ ನಮಗೆ ಬೇಸರ ಅಂತ ತಮ್ಮ ಅಳಲನ್ನು ತೋಡಿಕೊಂಡ್ರು.
ನಮಗೆಲ್ಲ ನಾವು ದುಡ್ಡು ಕೊಡ್ತೀವಿ ನಿಮಗೆ ಹಾಗೆ ಹೀಗೆ ಅಂತ ನೆನೆ ದಿನೆಲ್ಲ ಮಾತಾಡ್ತಾನೆ. ನಾವು ಕೆ ಆರ್ ಎಸ್ ಪಕ್ಷದವರು, ನಿಷ್ಠಾವಂತ ಸೈನಿಕರು ಅಂತ ಅವನಿಗಿನ್ನೂ ಗೊತ್ತಿಲ್ಲ.
ನೀನು ಮಾತ್ರ ಇವನಿಗೆ ಮುಖ್ಯಮಂತ್ರಿ ಪದವಿ ಕೊಡ.
ನೋಡಿ, ತುರುವೇಕೆರೆ ತಾಲೂಕಿನ ಇವು ಕಾರ್ಯನಿರ್ವಾಹಕ ಅಧಿಕಾರಿ ನೋಡಿ ನಮ್ಮನ್ನ ಕೊಲೆ ಮಾಡಕ್ ಬರ್ತಿದ್ದಾರೆ. ತಿಮ್ಮಪ್ಪ ನೋಡಿ ನೋಡಿ, ತುರುವೇಕೆರೆ ತಾಲೂಕಿನ ಇವು ನೋಡಿ ನಮ್ಮನ್ನ ಕೊಲೆ ಮಾಡಕ್ ಬರ್ತಿದ್ದಾರೆ. ಒಬ್ಬ ತಾಲೂಕಿನ ಇವು ಇಲ್ಲಿ ನೋಡಿ. ಹಾ ನೋಡಿ, ಹ್ಞೂ ಆಯ್ತಣ್ಣ, ಹ್ಞೂ ಆಯ್ತಣ್ಣ, ಹ್ಞೂ ಆಯ್ತಣ್ಣ, ಆಯ್ತು.
ಆಯ್ತಣ್ಣ. ಹ್ಞೂ, ನಾವು ದುಡ್ಡಿಗೆ ಬಂದಿದ್ದೀವಣ್ಣ. ಹಾ,
ಟೀಮ್ ಕರ್ಕೊಂಬಂದೆ ಒಡ ಬಿಚ್ಚ ಬಿಚ್ಚ ಇದು ರಕ್ತ ರಕ್ತ.
ನಿನ್ಗ ನಿನ್ಗೆ ಹೊಡೆದ್ನಾ?
ಹ್ಮ್ ಹ್ಮ್ ಹೊಡೆದ.
ಇದ್ಲ ತಿರುಗಿ ನೋಡಿ, ಯಾರು ಹೊಡೆದಿತ್ತು?
ಹ್ಮ್ ಅಲ್ಲಿ ಅಲ್ಲಿ ನಿಂತಾರಲ್ಲ ಅವರು.
ಹಾ ನೋಡಿ, ನಮ್ಮ ಪಕ್ಷದ ಸೈನಿಕರಿಗೆ ಇವರು ಹಲ್ಲೆ ಮಾಡಿ ತುರುವೇಕೆರೆ ತಾಲೂಕಿನ ಇ ಒ ಶಿವರಾಜಯ್ಯನವರು ನೋಡಿ.
ಬಾ ಇರ್ಲಿ. ತಿಮ್ಮೇಶ್ ಅಣ್ಣಂಗೆ ಐತೆ, ತಿಮ್ಮೇಶ್ ಅಣ್ಣ ಮಾಡ್ತಾನೆ. ಈಗ ನೋಡಿ ಹೆಂಗ್ ಹೊಡ್ದ ನನ್ನ ತುಟಿಗೆ.
ಹಾ, ಒಬ್ಬ ತುರುವೇಕೆರೆ ತಾಲೂಕಿನ ಕಡುಭ್ರಷ್ಟ ಇ ಒ ನಮ್ಮನ್ನ ಕೊಲೆ ಮಾಡಕ್ಕೆ, ನಮ್ಮನ್ನ ಸಂಚು ರೂಪಿಸಕ್ಕೆ ನಾಲ್ಕೈದು ಸಲ ನಾವು ಆತನ್ನ ಏನು ಇದರಲ್ಲಿ ತುರುವೇಕೆರೆ ಇದ್ರಲ್ಲೆಲ್ಲ ತಗ್ಲಾಕೊಂಡಿರ್ತಾನೆ. ಸರ್ಕಾರಿ ಕಾರ್ ತಂದ್ಬಿಟ್ಟು ಶೆಡ್ಡಲ್ಲಿ ನಿಲ್ಸ್ಕೊಂಡಿರ್ತಾನೆ. ಈತ ಏನ್ ನಿಲ್ಸ್ಕೊಂಡಿರ್ತಾನೆ, ಏನ್ ಮಾಡಕ್ ನಿಂತ್ಕೊಂಡಿರ್ತಾರೆ ನಿಂತ್ಕೊಂಡಿರ್ತಾನೆ ಅಂತ ಗೊತ್ತಿಲ್ಲ. ನೋಡಿ ಸರ್, ನಮ್ಮನ್ನ ಅಟ್ಯಾಕ್ ಮಾಡಕ್ ಬರ್ತಾವ್ರೆ.
ಅಲ್ಲ, ದುಡ್ಡು ಕೇಳಕ್ ಬಂದಿರಾ ನೀವೇನೆ?
ಕಲ್ ತಗೊಂಡ್ ಹೊಡೆಯಕ್ ಬಂದು ನಾವು ದುಡ್ಡು ಕೇಳಕ್ ಬಂದಿಲ್ಲ ಅಣ್ಣ.
ನಾವ್ ಯಾಕೆ ದುಡ್ಡು ಕೇಳಕ್ ಬರೋಣ?
ಅಲ್ಲ, ಲಕ್ಷ ಕೇಳಕ್ ಬಂದಿದ್ರು ಅಂತ ಹೇಳ್ತಾವ್ರೆ.
ಯಾರಣ್ಣ, ಯಾರು ದುಡ್ಡು ಕೇಳಿಲ್ಲ ಅಣ್ಣ.
ಮತ್ತೆ ತಲೆ ಕೆಡ್ಸ್ಕೊಬೇಡ, ನಿಂತ್ಕೊಳ್ಳೋಣ.
ನೋಡಿ ನಮ್ಮ ಮೇಲೆ ಹೆಂಗ್ ಹಲ್ಲೆ ಮಾಡಕ್ ಬರ್ತಾವ್ರೆ.
ತಲೆ ಕೆಡ್ಸ್ಕೊಬೇಡ, ನಿಂತ್ಕೊಳ್ರಿ.
ಹಾ
ಕೇಳು, ಲಕ್ಷ ಯಾಕೆ ಕೇಳ್ತೀಯ? ಒಂದ್ ಲಕ್ಷ ಕೊಡ್ಬೇಕು ನಿಂಗೆ.
ಹಾ ಯಾರಣ್ಣ ನೋಡಿ ಸರ್, ಹೆಂಗೆ ನಮ್ಮನ್ನ ಅವಲೋಕ್ಯ ಶಬ್ದದಿಂದ ನಿಲ್ಸಿ
ಏ ನಿನ್ ತಾಯಿನ ಕೇಳಿ ಲಕ್ಷ ಕೇಳುವ ನೀನು. ಯಾಕೆ ಅವಶ್ಯ ಶಬ್ದ? ನೀನ್ ಒಂದ್ ಲಕ್ಷ ಕೇಳಿದ್ದು, ನೀನ್ ಲಕ್ಷ ಆ ಮಾಡ್ರಿ ಮಾಡ್ರಿ.
ತುರುವೇಕೆರೆ ತಾಲೂಕಿನ
ನೀವು F R K R S ಅಂತ ಯಾವ್ದೋ ಒಂದ್ ಪಕ್ಷ ಮಾಡ್ಕೊಂಡು ಒಂದ್ ಲಕ್ಷ ರೂಪಾಯಿನ ದುಡ್ಡನ್ನ ಜೀವನ ಎದುರಿಸಿ ದುಡ್ಡು ಕೇಳಕ್ ಮಾಡವ್ರೆ. ಅಲ್ಲಿಂದ ದುಡ್ಡು ದುಡ್ಡುಗೋಸ್ಕರ ಇಲ್ಲಿ ಬಂದವ್ರೆ. ಹಾ ಬಾ ನಿನ್ ತಾಯಿನ ಕೇಳ, ಬಾ ನಿನ್ ತಾಯಿನ ಕೇಳ. ಒಂದ್ ಲಕ್ಷ ಬೇಕಣ್ಣ ನಿಮ್ಗೆ? ಒಂದ್ ಲಕ್ಷ ನಾವು ಇದ್ ಮಾಡ್ತೀವಿ. ನಿಮ್ಮ ಅವ್ವನ್ನ ಕೇಯ.
ಏ, ನಾನು ಸೋಷಿಯಲ್ ಮೀಡಿಯಾ ಬಿಡ್ರಿ, ಮೀಡಿಯಾ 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 ಬಿಡ್ರಿ.
ಲಕ್ಷ ಬೇಕಣ್ಣ?
ಯಾರು?
ಯಾವ ಚಾರ್ಜ?
ಏನ್ ಮಾಡಿದ್ವಿ?
ನೀನು
ಯಾವ ಪಕ್ಷ ನಿಂದು? ಯಾವ್ದೇನು ಸುಳ್ಳು ಮಾಡಿ ಅಂತ ಬಿಟ್ಟವನ? ಸುಳ್ಳು ಮಾಡಿ ಅಂತ ಬಿಟ್ಟವನ?
ನಡೀರಿ, ಆಯ್ತು ಇವೆಲ್ಲ.
ಯಾರು ಅಧಿಕಾರಿಗಳಿಗೆ ಏನ್ ನಿನ್ ಮಕ್ಳ ನೀವು? ಹೋಗ, ಏನ್ ಮಾಡ್ತೀನಿ? ನಾನು ಕರ್ತೀನಿ ಬರೋ ಡಿ ಎಚ್ ಎಸ್.
ನಾನು ಇಲ್ಲೇ ಕರ್ಸಿ, ಇಲ್ಲೇ ಇಲ್ಲೇ.
ಹೇಳು ಬಿಡಪ್ಪ.
ಅಣ್ಣ, ಸರ್, ಇವರು ಇವರು ಇವರು
ಗೌಡ್ರೆ, ಹೇಳಿ ಸರ್, ಕೇಳ್ರಿ ಯಾರು?
sir, station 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 sir, station sir, station ಹೇಳ್ತೀನಿ ಸರ್, ಕಂಪ್ಲೇಂಟ್ ಹೇಳಿ ಸರ್.
ನಮ್ಮ ಯುವ ಸಾಹೇಬರು ಇಲ್ಲಿ ಶಿವರಾಜ್ ಅಂತ ಹೇಳ್ಬಿಟ್ಟು ತುರುವೇಕೆರೆಗೆ ಹೋಗಿ ಇವಾಗ ಕೆಲಸ ಮಾಡ್ತಾರೆ. ಅವ್ರೇನ್ ಮಾಡವ್ರೆ, ತುಮಕೂರು ಮೀಟಿಂಗ್ ಹೋಗೋರು. ತುಮಕೂರು ಮೀಟಿಂಗ್ ಹೋಗ್ಬಿಟ್ಟು ತುರುವೇಕೆರೆ ಹೋದ್ರೆ ಇತ್ತ ಆಫೀಸ್ ಗಾಡಿ ತಾಟಿ ಇಲ್ಲಿ ಬಂದವ್ರೆ.
ಇಲ್ಲೇ ದರ್ಗದ ಬರೋಣ ಇಲ್ಲಿ.
ಆಫೀಸ್ ಹತ್ರಕ್ಕೆ ಆಫೀಸ್ ಸರ್, ತುಮಕೂರು ಜಿಲ್ಲಾ ಪಂಚಾಯತಿ ಆಫೀಸಿಂದ ಮೀಟಿಂಗ್ ಮುಗಿಸ್ಕೊಂಡು ಇಲ್ಲಿ ಬಂದವ್ರೆ. ಇವ್ರು ಬೆನ್ನತ್ಬಿಟ್ಟು ಇವ್ರು ಬೆನ್ನತ್ಬಿಟ್ಟು ತುರುವೇಕೆರೆ ಗಾಡಿನ ಮಾಗಡಿ ತಗೊಂಬಂದಿದ್ಯಾ, ಒಂದ್ ಲಕ್ಷ ದುಡ್ಡು ಕೊಡು ಅಂತೇಳಿ ಇವನು ಇನ್ನೊಬ್ಬ ಸೇರ್ಕೊಂಡು ಗಲಾಟೆ ಮಾಡ್ತಾವ್ರ ಅವ್ರು ಇಲ್ಲಿ. ಅವಾಗ ಏನ್ ಏನಂತ ಕೇಳಿದ್ರೆ, ನನ್ ಮಕ್ಳೇ ನಿಮ್ ಕಡೆ ಇನ್ನು ಇಬ್ರವ್ರೆ, ಇವ್ರ ಜೊತೆ ಇನ್ನಿಬ್ರವ್ರೆ. ನೋಡ್ಬಿಟ್ರು ಅವನು. ಇವನು ತುಮಕೂರಿಂದ ತುಮಕೂರಿಂದ ಇಲ್ಲಿ ಬಂದು ವಸೂಲಿ ಮಾಡಿದ್ರು.
ಸರ್, ಇವ್ರು ಮೂರು ಜನ.
ಒಂದೆಲ್ಲ ಕೆಳಗದೆ
ಸರ್,
ನೋಡಿ, ತಲೆ ಬಿಸಿ ಎಲ್ಲ
ಇದು ಇದನ್ನ ಮಾಡ್ತಾನೆ ಸ್ಕ್ಯಾಮ್ ಇದು.
ಆಂಬುಲೆನ್ಸ್.
ಸ್ಟೇಷನ್ ನಾನೇ ಕರ್ತೀನಿ ಸರ್.